ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ನಮ್ಮ Media Bazar ಯೂಟ್ಯೂಬ್ ಚಾನಲ್ ಮುಖಾಂತರ 2025 ನೂತನ ಆಂಗ್ಲ ವರ್ಷದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಒಂದು 2025 ಅನ್ನತಕ್ಕಂತಹ ಒಂದು ಆಂಗ್ಲ ವರ್ಷದಲ್ಲಿ 12 ರಾಶಿಗಳಿಗೆ ಯಾವ ರೀತಿಯಾದಂತಹ ಒಂದು ಗೋಚಾರ ಫಲ ಉಂಟಾಗತ್ತೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ನೋಡ್ಕೊಂಡು ಹೋಗೋಣ. ಯಾಕೆ ಅಂದರೆ ಸಾಮಾನ್ಯವಾಗಿ ನಾವು ವರ್ಷ ಭವಿಷ್ಯ ಅಂತ ಮಾಡಬೇಕಾದ್ರೆ ಮುಖ್ಯವಾಗಿ 4 ಗ್ರಹಗಳನ್ನು ಪ್ರಧಾನವಾಗಿ ತಗೊಳ್ತೀವಿ ನಾವು. ಯಾಕೆ ಅಂದರೆ ಈ 4 ಗ್ರಹಗಳು ಯಾವುದು ಅಂದರೆ ಗುರು, ಶನಿ, ರಾಹು, ಕೇತು. ಇದು ದೀರ್ಘಾವಧಿ ಗ್ರಹಗಳು, ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಒಂದೇ ರಾಶಿನಲ್ಲಿ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಇರ್ತಕ್ಕಂಥದ್ದು. ಗುರು ಒಂದು ಸಂವತ್ಸರದ ತನಕ ಅಂದರೆ ಒಂದು ವರ್ಷದ ತನಕ ಒಂದು ರಾಶಿನಲ್ಲಿ ಇರ್ತಾನೆ. ಶನಿ 2.5 ವರ್ಷ ಸಾಮಾನ್ಯವಾಗಿ, ವಕ್ರಗತಿಗೆ ಹೋಯ್ತು ಅಂದರೆ 3 ವರ್ಷನೂ ಆಗುತ್ತೆ. ರಾಹುಕೇತುಗಳು 18 ತಿಂಗಳು ಅಂದರೆ 1.5 ವರ್ಷ ಒಂದೇ ರಾಶಿನಲ್ಲಿ ಇರ್ತದೆ. ಈ ವರ್ಷದಲ್ಲಿ ವಿಶೇಷ ಏನು ಅಂದರೆ ಹೆಚ್ಚು ಕಮ್ಮಿ 1.5 ತಿಂಗಳು ಸ್ಪ್ಯಾನ್ ಒಳಗೆ ಈ 4 ಗ್ರಹಗಳು ಕೂಡ ಬದಲಾವಣೆ ಆಗ್ತಾ ಇದೆ. ಹೇಗೆ ಅಂದರೆ ಮಾರ್ಚ್ 29ನೇ ತಾರೀಕು ಶನಿ ಬದಲಾವಣೆ ಆಗುತ್ತೆ, ಕುಂಭರಾಶಿಯಿಂದ ಮೀನರಾಶಿಗೆ ಬರುತ್ತೆ. ಆಮೇಲೆ ಮೇ 14ನೇ ತಾರೀಕು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾನೆ. ಮತ್ತು ಈ ರಾಹುಕೇತುಗಳು ಮೇ 18ನೇ ತಾರೀಕು ಮೀನರಾಶಿಯಿಂದ ರಾಹು ಕುಂಭರಾಶಿಗೆ ಬರ್ತಾನೆ. ಮತ್ತು ಕನ್ಯಾ ರಾಶಿಯಿಂದ ಕೇತು ಬಂದು ಸಿಂಹರಾಶಿಗೆ ಬರ್ತಾನೆ. ಹಾಗಾಗಿ ಈ 4 ಗ್ರಹಗಳು ಕೂಡ ಕೇವಲ 1.5 ತಿಂಗಳ ಸ್ಪ್ಯಾನಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಗತ್ತೆ. ಇಲ್ಲಿ ನಾವು 12 ರಾಶಿಗಳಿಗೂ ಕೂಡ ಫಲವನ್ನು ಬಹಳ ಸ್ಥೂಲವಾಗಿ ತಿಳ್ಕೋಬೇಕು ಅಂದರೆ ಮೇ ತನಕ ಒಂದು ಫಲ ಇರುತ್ತೆ. ಮೇ 18ರ ನಂತರದಲ್ಲಿ ಈ 4 ಗ್ರಹಗಳು ಬದಲಾವಣೆ ಆಗಿರುತ್ತೆ. ಆದ್ದರಿಂದ ಈ ರಾಹುಕೇತುಗಳು ಮತ್ತು ಗುರುವಿಂದ ಫಲ ಏನಿರುತ್ತೆ ಅದು ಮೇ ಸೆಕೆಂಡ್ ವೀಕ್ ಆದಮೇಲೆ ಬೇರೆ ಆಗತ್ತೆ. ಶನಿ ಫಲ ಬಂದ್ಬಿಟ್ಟು ಮಾರ್ಚ್ 29 ಅಂದರೆ ಮಾರ್ಚ್ ಎಂಡ್ ತನಕ ಅಂತ ಇಟ್ಕೋಣ, ಏಪ್ರಿಲಿಂದ ಫಲ ಬೇರೆ ಆಗತ್ತೆ. ಇದನ್ನು ನಾವು ಬಹಳ ಸ್ಥೂಲವಾಗಿ ನೋಡಕ್ ಹೋಯ್ತು ಅಂದರೆ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ಗುರು ಪಂಚಮದಲ್ಲಿ ಇದ್ದಾನೆ. ಪಂಚಮದಲ್ಲಿ ಇದ್ದಾಗ ಮಕ್ಕಳುಗಳಿಗೆ ಅನುಕೂಲ ಉಂಟಾಗ್ತಕ್ಕಂಥದ್ದು, ಮಕರ ರಾಶಿಯವರ ಮಕ್ಕಳಿಗೆ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ಮತ್ತು ಮಕರ ರಾಶಿಯವರಿಗೆ ಧನಲಾಭ ಉಂಟಾಗ್ತಕ್ಕಂಥದ್ದು, ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು, ವಸ್ತ್ರಾಭರಣ ಲಾಭಗಳು ಉಂಟಾಗ್ತಕ್ಕಂಥದ್ದು, ಪ್ರಯಾಣ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಶುಭ ಕೆಲಸಗಳನ್ನು ಮಾಡತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಒಂದು ಮಕರ ರಾಶಿಯವರಿಗೆ ಗುರು ಮೇ ನಂತರದಲ್ಲಿ ಷಷ್ಠಕ್ಕೆ ಬರ್ತಾನೆ. ಷಷ್ಠಕ್ಕೆ ಬಂದಾಗ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಬಂಧು ಮಿತ್ರರಲ್ಲಿ ಮನಸ್ತಾಪ ಅಥವಾ ಕಲಹ ಉಂಟಾಗ್ತಕ್ಕಂಥದ್ದು, ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಕುಂಠಿತ ತೊಂದರೆ ಉಂಟಾಗ್ತಕ್ಕಂಥದ್ದು ಅಥವಾ ಲಾಸ್ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ಮಕರ ರಾಶಿಯವರು ಅನುಭವಿಸ್ಬೇಕಾಗತ್ತೆ. ಸೊ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ, ಶತ್ರುಗಳ ವಿಚಾರದಲ್ಲಿ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ಕೆಲವು ಸತಿ ಫ್ರೂಟ್ಲೆಸ್ ಟ್ರಾವೆಲಿಂಗ್ ಆಗ್ತಕ್ಕಂತಹ ಯೋಗ ಕೂಡ ಇರುತ್ತೆ. ಇನ್ನು ಈ ಶನಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರಿಗೆ ಸಾಡೆ ಸಾತಿನ ಕೊನೆಯ ಭಾಗ ನಡೀತಾ ಇದೆ ಸ್ವಲ್ಪ. ಆ ಕೊನೆಯ ಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆ, ಯಾಕಂದ್ರೆ ಶನಿ ಸದ್ಯದ ಪರಿಸ್ಥಿತಿಯಲ್ಲಿ ಎರಡನೇ ಮನೆಯಲ್ಲಿದ್ದಾನೆ. ಆದ್ದರಿಂದ ಕಣ್ಣಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು ಅಥವಾ ಬೇರೆ ರೀತಿಯ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಕಾಲಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಮತ್ತೆ ಮಾತಿನಿಂದ ಕಲಹ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ ಮಕರ ರಾಶಿಯವರಿಗೆ. ಅದೇ ಶನಿ ಮಾರ್ಚ್ 29ರ ನಂತರದಲ್ಲಿ ಮೂರನೇ ಮನೆಗೆ ಬಂದಾಗ ಧನಲಾಭ ಉಂಟಾಗತ್ತೆ ಅವರಿಗೆ. ಸಂವತ್ಸರ ಫುಲ್ಲು ಸ್ಥಾನಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು, ಅಂದರೆ ಸಮಾಜದಲ್ಲಿ ಸ್ಥಾನಮಾನಗಳು ಸಿಗ್ತಕ್ಕಂಥದ್ದು, ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಲಾಭ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಸೇವಕರಿಂದ ಅನುಕೂಲ ಉಂಟಾಗ್ತಕ್ಕಂಥದ್ದು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ ಮೂರನೇ ಮನೆಯಲ್ಲಿ ಶನಿ ಬಂದಾಗ. ಹಾಗಾಗಿ ನಿಮ್ಮ ಕೈ ಕೆಳಗೆ ಯಾರು ಕೆಲಸ ಮಾಡ್ತಿರ್ತಾರೆ ಅವರಿಂದ ಕೂಡ ನಿಮಗೆ ಅನುಕೂಲಗಳು ಉಂಟಾ ಅಥವಾ ಸಹಾಯ ಉಂಟಾಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಇರುತ್ತೆ. ಶನಿಯ ಬಲ ಮಕರ ರಾಶಿಯವರಿಗೆ ಮಾರ್ಚ್ 29ರ ನಂತರದಲ್ಲಿ ಇದೆ, ಅಲ್ಲಿ ತನಕ ಇಲ್ಲ. ಇನ್ನು ರಾಹುಕೇತುಗಳ ಬಲವನ್ನು ನೋಡಿದಾಗ ರಾಹು ಸದ್ಯದ ಪರಿಸ್ಥಿತಿಯಲ್ಲಿ ತೃತೀಯದಲ್ಲಿ ಇದ್ದಾನೆ. ಆದ್ದರಿಂದ ಶನಿಗೆ ಹೇಳ್ದಂಗೆನೆ, ಯಾಕಂದ್ರೆ ಶಾಸ್ತ್ರದಲ್ಲಿ ಶನಿವದ್ ರಾಹು ಕುಜವತ್ ಕೇತು ಅಂತ ಹೇಳುತ್ತೆ ಜ್ಯೋತಿಷದಲ್ಲಿ. ಹಾಗಾಗಿ ಶನಿಯಂತೇನೆ ಶನಿ ಮೂರನೇ ಸ್ಥಾನದಲ್ಲಿದ್ದರೆ ಏನು ಫಲ ಕೊಡ್ತಾನೆ, ರಾಹುನು ಕೂಡ ಅದೇ ಥರ ಫಲ ಕೊಡ್ತಾನೆ. ಸುಖ ಉಂಟಾಗತ್ತೆ, ಕಾರ್ಯದಲ್ಲಿ ಜಯ ಉಂಟಾಗತ್ತೆ, ಕೀರ್ತಿ ಉಂಟಾಗತ್ತೆ, ಪ್ರಯಾಣಗಳು ಉಂಟಾಗತ್ತೆ. ಅದೇ ರೀತಿಯಲ್ಲಿ ಧನಲಾಭ ಉಂಟಾಗತ್ತೆ, ದ್ರವ್ಯ ಲಾಭ ಉಂಟಾಗತ್ತೆ. ಹಾಗೇನೇ ರಾಹು ಎರಡನೇ ಮನೆಗೆ ಬಂದಾಗ ಅಲ್ಲಿ ಸ್ವಲ್ಪ ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಮಾತಿನಿಂದ ಕಲಹ ಉಂಟಾಗ್ತಕ್ಕಂಥದ್ದು, ಸ್ವಜನದಲ್ಲಿ ವಿರೋಧ ಅಥವಾ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಹಣದ ವಿಚಾರದಲ್ಲಿ ವೃಥಾ ಖರ್ಚು ಆಗ್ತಕ್ಕಂಥದ್ದು, ಅನ್ವಾಂಟೆಡ್ ಅಂಡ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸ್ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ರಾಹು ಎರಡನೇ ಮನೆಗೆ ಬಂದಾಗ ದುಡ್ಡು ಹೇಗೆ ಎಲ್ಲಿ ಖರ್ಚಾಗತ್ತೆ ಅನ್ನೋದೇ ಗೊತ್ತಾಗಲ್ಲ ಮಕರ ರಾಶಿಯವರಿಗೆ. ಅದಕ್ಕೋಸ್ಕರ ಮಕರ ರಾಶಿಯವರು ಹಣದ ವಿಚಾರದಲ್ಲಿ 2025ರಲ್ಲಿ 2026ರ ಒಂದು ಕೊನೆ ಭಾಗದ ತನಕನೂ ಕೂಡ ಬಹಳ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ಇನ್ನು ಈ ಕೇತುವಿನ ವಿಚಾರಕ್ಕೆ ಬಂದಾಗ ಕೇತು ಸದ್ಯದ ಪರಿಸ್ಥಿತಿನಲ್ಲಿ ಮಕರ ರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಮನೆಯಲ್ಲಿ ಕೇತು ಇದ್ದಾಗ ಮನೆಯಲ್ಲಿ ಹಿರಿಯರಿಗೆ ಅನಾರೋಗ್ಯ ಉಂಟಾಗತ್ತೆ. ಅದೇ ರೀತಿಯಲ್ಲಿ ಯತ್ನಿಸಿದ ಕಾರ್ಯಗಳಲ್ಲಿ ನಷ್ಟ ಉಂಟಾಗ್ತಕ್ಕಂತಹದ್ದು, ತೀರ್ಥಯಾತ್ರೆಗೆ ಹೋಗ್ತಕ್ಕಂತಹದ್ದಿದೆ. ಆದರೆ ಜ್ಞಾನ ಪ್ರಾಪ್ತಿ ಆಗತ್ತೆ. ಕೇತು ಒಂಬತ್ತನೇ ಮನೆಯಲ್ಲಿ ಅಥವಾ ಗುರು ಒಂಬತ್ತನೇ ಮನೆಯಲ್ಲಿ ಇತ್ತು ಅಂದರೆ ಜ್ಞಾನ ಪ್ರಾಪ್ತಿ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಅಂದರೆ ಯಾವುದೇ ಮಂತ್ರ ಅಥವಾ ಅದನ್ನಾದ್ರು ನೀವು ಜಪ ಮಾಡ್ತು ಅಂದರೆ ಸಿದ್ಧಿ ಆಗ್ತಕ್ಕಂತಹ ಯೋಗ. ಹಾಗೇನೆ ಈ ಕೇತು ಅಷ್ಟಮಕ್ಕೆ ಬರ್ತಾನೆ ಮೇನಲ್ಲಿ. ಅಷ್ಟಮಕ್ಕೆ ಬಂದಾಗ ಏನೋ ಒಂದು ರೀತಿಯಾದಂತಹ ಭಯ ಅನ್ನೋದು ಕಾಡತ್ತೆ ಅವರಿಗೆ, ಧನನಾಶ ಉಂಟಾಗತ್ತೆ, ಅನಾರೋಗ್ಯ ಉಂಟಾಗತ್ತೆ, ಪ್ರಾಣಾಪಾಯ ಉಂಟಾಗ್ತಕ್ಕಂತಹ ಯೋಗ ಇದೆ. ಅಟ್ the worst condition ಮರಣ ಉಂಟಾಗತ್ತೆ ಅಂತ ಕೂಡ ಶಾಸ್ತ್ರದಲ್ಲಿ ಹೇಳುತ್ತೆ ಕೇತು ಅಷ್ಟಮದಲ್ಲಿ ಇದ್ದಾಗ. ಹಾಗಾಗಿ ಮಕರ ರಾಶಿಯವರು ತಮ್ಮ ಆರೋಗ್ಯದ ವಿಚಾರದಲ್ಲಿ ಮತ್ತು ವೆಹಿಕಲನ್ನು ಓಡಿಸ್ಬೇಕಾದ್ರೆ ಆಗಲಿ ಬಹಳ ಎಚ್ಚರಿಕೆಯಲ್ಲಿ ಇರತಕ್ಕಂಥದ್ದು ಬಹಳ ಸೂಕ್ತ ಅನ್ನೋದನ್ನ ಹೇಳಬೇಕಾಗತ್ತೆ. ಹಾಗೇನೆ ಈ ಮಕರ ರಾಶಿಯವರಿಗೆ ಪರಿಹಾರವನ್ನು ಅಥವಾ ಶಾಂತಿಯನ್ನು ನಾವು ಏನು ಮಾಡಬೇಕು ಅಂತ ನೋಡಿದಾಗ ಮುಖ್ಯವಾಗಿ ಅವರು ಗುರುಶಾಂತಿ, ಮೇ ನಂತರದಲ್ಲಿ ಗುರುಬಲ ಇರೋದಿಲ್ಲ, ಅದನ್ನು ಗುರುಶಾಂತಿ ಮತ್ತು ಶನಿಬಲ ಇರುತ್ತೆ. ಮಾರ್ಚಿಂದಾನೆ ಮಾರ್ಚ್ ಕಳೀತಾ ಇದ್ದಂಗೆ ಶನಿ ಬಲ ಬರುತ್ತೆ. ಆದರೆ ರಾಹುಕೇತುಗಳ ಶಾಂತಿ, ಗುರು ರಾಹುಕೇತುಗಳ ಶಾಂತಿಯನ್ನು ಅವಶ್ಯಕವಾಗಿ ಮಾಡ್ಕೋಬೇಕಾಗತ್ತೆ. ಮಾರ್ಚ್ ತನಕ ಶನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚತಕ್ಕಂತಹದ್ದು, ಮತ್ತು ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು ಅಥವಾ ಆಂಜನೇಯನಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಗಣಪತಿ ಪೂರ್ವಕವಾಗಿ ಹರಿಹರರನ್ನ ಮತ್ತು ದುರ್ಗೆಯನ್ನ ಇಷ್ಟದೇವರನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಮನೆ ದೇವರನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಹಾಗೇನೆ ಹಸುವಿಗೆ ಪಶುಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಸಹಾಯವನ್ನು ಏನು ಮಾಡೋಕ್ಕಾಗತ್ತೆ ನಿಮ್ಮ ಕೈಲಿ ಅದನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಅದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಈ 2025 ಅನ್ನತಕ್ಕಂತಹ ವರ್ಷ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಫಲವನ್ನು ಕೊಡಲಿ ಅಂತ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.